Sudeep ಅವ್ರು ನಿಮ್ಮ ಲೈಫಲ್ಲಿ ಇದಾರಾ? ಈಗಲೂ ಇದಾರಾ?
ಅವರು ಜೊತೆಗೆ ಇರಲೇಬೇಕು ಯಾವಾಗಲೂ ಅಂತ ಏನಿಲ್ಲ.
ನಂಬಿಕೆಯ ದೋಣಿ ಮೇಲೆ ಸಾಗುತ್ತಿರುವ ಹೃದಯ.
ಇವರೆಲ್ಲ ಪಟ್ಟಿರೋ ಕಷ್ಟಕ್ಕೆ ಆ ದೈ ಆ ದೈವ ಅದಕ್ಕೆ ತಥಾಸ್ತು ಅಂದ್ಬಿಟ್ಟಿದ್ದಾನೆ. ಅದನ್ನ ಯಾವ ಥರ ಬಕೆಟು ಅಂತಾರೋ ಏನೋ ಗೊತ್ತಿಲ್ಲ. ಇಲ್ಲ ಹಗಲು ರಾತ್ರಿ ಅವ್ರ ಜೊತೆಗಿರ್ಬೇಕು. ಅವ್ರು ಕುಡಿ ಅಂದ್ರೆ ಕುಡಿಬೇಕು, ತಿನ್ನು ಅಂದ್ರೆ ತಿನ್ಬೇಕು, ಕೂತ್ಕೊ ಅಂದ್ರೆ ಕೂತ್ಕೋಬೇಕು, ನಿಂತ್ಕೊ ನಿಂತ್ಕೊ, ಈ ಥರ ಸುಮಾರು ಜನ ಇದ್ದಾರೆ. ಇನ್ನೂ ಹೆಸರು ಬರಲಿ ಅಂತ ನಾನೇ ಇನ್ನೂ ಸೈಕಲ್ ಹೊಡಿತಾ ಇದ್ದೀನಿ. ನನ್ನ ಥರದವರು ಸುಮಾರು ಜನ ಹಿಂಡ್ ಹಿಂಡೆ ಸಿಗ್ತಾರೆ ನಮ್ಮ ಇಂಡಸ್ಟ್ರಿಯಲ್ಲಿ. ಇದೇ ಬೆಳಗ್ಗೆ ಆ, ಸಂದೀಪ್ ಅವರು ಮಯೂರ್ ಎದಾಳ್ತಾರೆ, ಎದ್ದಿದ ತಕ್ಷಣ ಎರಡು ಪೆಗ್ ಹಾಕ್ತಾನೆ,
ಹೊಡೆದಾಡ್ಕೊಂತಾರೆ, ಜಗಳ ಆಡ್ತಾರೆ, ಕಚ್ಚುತ್ತಾರೆ.
ಆಮೇಲೆ ಹೋಗ್ತಾರೆ, ಹೊಡಿತಾರೆ, ಕಚ್ತಾರೆ, ಒಬ್ರಿಗೊಬ್ರು ರಕ್ತ ಬರಂಗ್ ಹೊಡೆದಾಡ್ತಾರೆ. ಅಂದ್ರೆ ಆಯ್ ಏನೋ ವಿಶೇಷವಾಗಿದೆ ಅಂತ ಜನ ಕೂತ್ಕೊಂಡು ನೋಡ್ತಾರೆ. ಸರ್ ಬಚ್ಚಲ್ ಮನೆ ಸರ್ ಅದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ನಿಮ್ಮ ಒಂದು ಸಂದರ್ಶನದಲ್ಲಿ ಆ, ನಾನೊಂದು ಮಾತು ಕೇಳಿದ್ದೆ. ಇಲ್ಲಿ ಇಂಡಸ್ಟ್ರಿಲಿ ನಾವು ಬೆಳಿಬೇಕು ಅಂತ ಹೇಳಿದ್ರೆ ಒಂದು ಬಿಸ್ನೆಸ್ ಸ್ಕಿಲ್ ಇರಬೇಕು, ಇನ್ನೊಂದು ನಾವು ಬಕೆಟ್ ಹಿಡಿಬೇಕು ಅಂತ. ಸತ್ಯನಾ ಅದು?
ನೀವು ಇತ್ತೀಚೆಗೆ ಸುಮಾರು ಜನ ಕಲಾವಿದರು ಆ, ಗುಣ ಹಿಂದೆ ಅವ್ರವ್ರ ನೋವು ಏನಿರುತ್ತೆ ಅವ್ರಿಗೆ ಗೊತ್ತಿರುತ್ತೆ, ಖಂಡಿತ ಇರುತ್ತೆ ಸರ್. ಅದನ್ನ ಯಾವ ಥರ ಬಕೆಟು ಅಂತಾರೋ ಏನೋ ಗೊತ್ತಿಲ್ಲ. ಇಲ್ಲ ಹಗಲು ರಾತ್ರಿ ಅವ್ರ ಜೊತೆಗಿರ್ಬೇಕು, ಹಗಲು ರಾತ್ರಿ ಅವ್ರು ಹೇಳ್ದಂಗೆ ಕೇಳಬೇಕು. ಅವ್ರು ಕುಡಿ ಅಂದ್ರೆ ಕುಡಿಬೇಕು, ತಿನ್ನು ಅಂದ್ರೆ ತಿನ್ಬೇಕು, ಕೂತ್ಕೊ ಅಂದ್ರೆ ಕೂತ್ಕೋಬೇಕು, ನಿಂತ್ಕೊ ನಿಂತ್ಕೊ, ಈ ಥರ ಸುಮಾರು ಜನ ಇದ್ದಾರೆ ಮೇಡಮ್. ಅದು ನಮಗೆ ನಮ್ಮ that is not my cup of tea. ನಾನೊಬ್ಬ ಸ್ನೇಹಿತ ಅಂದ್ರೆ ನಾನು ಬೇಕಾದ್ರೆ ಪ್ರಾಣ ಕೊಡ್ತೀನಿ ಅವನಿಗೆ. ನನ್ನ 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 ಮೆಂಟಾಲಿಟಿ ಆ ಥರ ಅಂತ ಹೇಳ್ಬಿಟ್ಟು ಅವನು ಅವನೇನೋ ಹೇಳ್ತಾನೆ ಅದಕ್ಕೋಸ್ಕರ ಅದನ್ನೇ ಮಾಡು, ಯಾವುದೋ ಕೆಲ್ಸಕ್ಕೋಸ್ಕರ ತಲೆಯಲ್ಲಿ ಇಟ್ಕೊಂಡು ಇವನ್ ಜೊತೆಗೆ ಓಡಾಡು, ಅದು ನನಗೆ ಗೊತ್ತಿಲ್ಲ
ಹ್ಮ್. ಬಿಸ್ನೆಸ್ ಯಾಕೆ ಗೊತ್ತಿರ್ಬೇಕು ಅಂತ?
ಸರ್. ಬಿಸ್ನೆಸ್ ಯಾಕೆ ಗೊತ್ತಿರಬೇಕು ಅಂದ್ರೆ ಇತ್ತೀಚೆಗೆ ನೋಡಿ ನೀವು ಎಲ್ಲ ಹೀರೋಗಳು ಇವತ್ತು ಎಸ್ಟಾಬ್ಲಿಷ್ ಆಗಿರೋಂಥ ಹೀರೋಗಳು ಎಲ್ಲರೂ ಬಿಸ್ನೆಸ್ಗೆ ಅವರೇ ಕೂತ್ಕೊಂಡು ಮಾಡ್ತಾರೆ, ಪ್ರೊಡ್ಯೂಸರ್ನೇ ಕೂರ್ಸಿರ್ತಾರೆ. ಇವತ್ತು ಇಲ್ಲಿ ಇಲ್ಲಿ ಹೋದ ಸಿನಿಮಾ ಇಷ್ಟ ಆಗಿತ್ತು, ಈ ಸಿನಿಮಾ ಇಷ್ಟು ಬೇಕು, ಸೊ ಇವರು ಅದನ್ನ ಮಾಡಿ ಅದನ್ನು ಸೆಟಪ್ ಮಾಡಿದ್ರೆ ನೆಕ್ಸ್ಟ್ ಸಿನಿಮಾಗೆ ಅದು ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ. That is how a star is born sir today. ಸುಮ್ ಸುಮ್ಮನೆ ಹಂಗೆಲ್ಲ ಸ್ಟಾರ್ ಆಗ್ಲಿಕ್ಕೆ ಬರೋದಿಲ್ಲ. ನಿಮಗೆ ತುಂಬ ಸುಮಾರು ಸ್ಕಿಲ್ಸ್ಗಳಿದೆ ಆ ಥರ. ನಿಮಗೆ ಡಿಸ್ಟ್ರಿಬ್ಯೂಷನ್ ಸ್ಕಿಲ್ಸು, ಇಂಥ ಥಿಯೇಟರ್ ರಿಲೀಸ್ ಆಗಬೇಕು, ಇಂಥ ಥಿಯೇಟರ್ ರಿಲೀಸ್ ಆದರೆ ಈ ಥರ ಹೆಸರು ಬರುತ್ತೆ, ಈ ಥರ ಒಂದು ಯಾವುದೋ ಒಂದು ಸಣ್ಣ ಪುಟ್ಟ ಥಿಯೇಟರ್ ರಿಲೀಸ್ ಆದರೆ ಈ ಥರ ಹೆಸರು ಬರುತ್ತೆ, ಆ ಥರ ಎಲ್ಲ ಕ್ಯಾಲ್ಕುಲೇಷನ್ಸ್ ಇದೆ.
ಸೊ ಆ ಕ್ಯಾಲ್ಕುಲೇಷನ್ ಎಲ್ಲ ನನಗೆ ಗೊತ್ತಿಲ್ಲ, ಮುಂಚೆನೂ ಗೊತ್ತಿಲ್ಲ, ಇವಾಗಲೂ ಗೊತ್ತಿಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ, ನೋಡೋಣ ಯಾತ್ರೆಯಲ್ಲಿ.
ಇವಾಗ ಬರ್ತಿರೋರಿಗೆ ನಿಮ್ಮ ಒಂದು ಮಾರ್ಗದರ್ಶನ ಇದ್ರೆ ಏನ್ ಸರ್? ಅಂದ್ರೆ ಈಗ ತುಂಬಾ ಜನರಿಗೆ ಇವತ್ತು ನಾನು ಹೀರೋ ಆಗ್ಬೇಕು, ಒಂದ್ ನಾಲ್ಕು ದಿನದಲ್ಲೇ ನಂಗೆ ಹೆಸರು ಬರ್ಬೇಕು, ಈ ತರ ಎಲ್ಲ ಇದೆ ಈಗ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ರೆ.
ಸರ್ ಇಪ್ಪತ್ತೊಂದು ವರ್ಷ ಆಯಿತು, ಇನ್ನೂ ಹೆಸರು ಬರಲಿ ಅಂತ ನಾನೇ ಇನ್ನೂ ಸೈಕಲ್ ಹೊಡಿತಾ ಇದ್ದೀನಿ.
ಹಾ,
ನನ್ನ ಥರದವರು ಸುಮಾರು ಜನ ಹಿಂಡ್ ಹಿಂಡೆ ಸಿಗ್ತಾರೆ ನಮ್ಮ ಇಂಡಸ್ಟ್ರಿಯಲ್ಲಿ. ಈಗ ಹಿಂಗೆ ಬಂದೆ, ಹಿಂಗೆ ಬಂದು ಹಿಂಗೆ ಹೆಸರು ಮಾಡಿಬಿಡ್ಬೇಕು, ನಾನು ನಮ್ಮಪ್ಪ ಕೋಟ್ಯಾಂತರ ರೂಪಾಯಿ ಮಾಡಿಟ್ಟವನೆ, ಒಂದು ಹತ್ತು ಸಿನಿಮಾಗೆ ನಾನೇ ಹೀರೋ, ನಾನೇ ಮಾಡ್ತೀನಿ ಅಂತ ಅನ್ಕೊಂಡು ಸುಮಾರು ಜನ ಬರ್ತಾರೆ. ಒಂದೇ ಸಿನಿಮಾಗೆ ಸುಸ್ತಾಗು ವಾಪಸ್ ಹೊರಟೋಗ್ತಾರೆ ಸರ್, ಬೇಡ ಅಂತ. ಸಿನಿಮಾ ಇಂಡಸ್ಟ್ರಿ ಅಷ್ಟು ಈಸಿಯಾಗಿದ್ದಿದ್ರೆ ಇವತ್ತು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರು. It is a good business, but ನಿಮಗೆ ಆ ಕ್ಯಾಲ್ಕುಲೇಷನ್ ಗೊತ್ತಿರಬೇಕು. ಅದಕ್ಕೆ ನೀವು ಹಗಲು ರಾತ್ರಿ ಅದಕ್ಕೆ ಅಂತ ಅದ್ರ ಹಿಂದೆ ಬೀಳಬೇಕು. ನೀವು ಹತ್ತು ಕೆಲಸ ಬೇರೆ ಇಟ್ಕೊಂಡು ಹನ್ನೊಂದನೇ ಕೆಲಸ ಇದು ಮಾಡ್ತೀನಿ ಅಂತ ಹೋದ್ರೆ ಆಗಲ್ಲ. ಮತ್ತು ರಿಲಯನ್ಸ್ ಅವ್ರು ಅಷ್ಟು ದೊಡ್ಡ ಪ್ರೊಡಕ್ಷನ್ ಹೌಸ್ ಇದೆ, ಎಲ್ಲ ಇದೆ, ಯಾಕೆ ಸರ್ ಬರಲ್ಲ? ಯಾಕೆ ಸಿನಿಮಾಗಳು ಮಾಡಲ್ಲ? ಅದೇ ಅವರು ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ, ಅವ್ರದೇ ಚಾನಲ್ ಇದೆ, ಆ ಚಾನಲ್ ರಿಲೀಸ್ ಮಾಡ್ತಾರೆ, ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. Why are not why they are not production? ಪ್ರೊಡಕ್ಷನ್ಗೆ ಯಾಕೆ ಇಳಿದಿಲ್ಲ? ಪ್ರೊಡ್ಯೂಸ್ ಯಾಕೆ ಮಾಡ್ತಾ ಇಲ್ಲ? ಮಾಡಿದ್ದಾರೆ ಅವರು, ಕೆಲವು ಮಾಡಿದ್ದಾರೆ. ಆ ಥರ ಸುಮಾರು ನಿಮ್ಗೆ ಎಕ್ಸಾಂಪಲ್ಸ್, ದೊಡ್ಡ ದೊಡ್ಡ ಕಂಪ್ನಿಯವರು ಇದ್ದಾರೆ, ಸುಮಾರು ಜನ ದುಡ್ಡು ಇಟ್ಕೊಂಡಿರೋರು ಇದ್ದಾರೆ. ಯಾಕೆ ಸಿನಿಮಾ ಇಂಡಸ್ಟ್ರಿಗೆ ಬರ್ತಾರೆ? Cinema is not so easy
ನಿಮ್ಗೆ ಆ, ಖಳನಾಯಕ ಇಷ್ಟನಾ ನಾಯಕ ಇಷ್ಟನಾ ಪಾತ್ರದಲ್ಲಿ?
sir. ನಾನೊಬ್ಬ ಒಳ್ಳೆ ಕಲಾವಿದ ಆಗಬೇಕು ಅನ್ನೋದು ಇಷ್ಟ ಸರ್. ನಾನು ಮೊದ್ ಮುಂಚೆಯಿಂದ ನನ್ನ ಮೊದಲನೇ ಸಿನಿಮಾನೇ ಹೇಳ್ಕೊಂಬಂತ ಇರೋದೇನೆಂದರೆ, ಒಬ್ಬ ಡೈರೆಕ್ಟರ್ ನಟ ಆಗಬೇಕು ಅನ್ನೋದು ಇಷ್ಟ ಸರ್. ಡೈರೆಕ್ಟರ್ ನಟ ಆದರೆ ಪ್ರೊಡ್ಯೂಸರು ಅದು ನಾವು ಚೆನ್ನಾಗಿ ಮಾಡಿದ್ರೆ ತಾನಾಗೆ ಅದು ಕಲೆಕ್ಷನ್ ಆಗ್ತದೆ, ಪ್ರೊಡ್ಯೂಸರ್ಗೆ ಒಳ್ಳೇದಾಗತ್ತೆ. ಸೊ ನಾನು ಡೈರೆಕ್ಟರ್ಗೆ ಏನು ಬೇಕು, ಯಾಕಂದ್ರೆ ಅವನು ಹಗಲು ರಾತ್ರಿ ಒಂದು ಏನೋ ಒಂದು ಕನಸು, ಆ ಕನಸನ್ನು ಕಟ್ಕೊಂಡಿರೋಂಥ ಆ ಕನಸನ್ನು ನನ್ಸು ಮಾಡೋಕ್ಕೆ ಸಾಧ್ಯ ಇರೋದೇ ಕಲಾವಿದನಿಗೆ. ಇನ್ಯಾರು ಅವ್ರ ಅವ್ರ ತಮ್ಮನೋ ಅವ್ರ ಅಣ್ಣನೋ ಅವ್ರ ಅಕ್ಕನೋ ತಂಗಿನೋ ಅದನ್ನ ಕನಸನ್ನು ನನ್ಸು ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಆ ಕನಸಲ್ಲಿ ಅವ್ನ ಕನ್ಸು ಕಂಡಿರ್ತಾನೆ, ಆ ಕನಸಲ್ಲಿ ಒಂದು ಹೀರೋ ಅಂತ ಒಂದು ಜೀವ ತುಂಬಿರ್ತಾನೆ, ವಿಲನ್ ಅಂತ ಒಂದು ಜೀವ ತುಂಬಿರ್ತಾನೆ, ಹೀರೋಯಿನ್ ಅಂತ ಒಂದು ಜೀವ ತುಂಬಿರ್ತಾನೆ, ಒಂದಷ್ಟು ಕ್ಯಾರೆಕ್ಟರ್ಗಳನ್ನ ಜೀವ ತುಂಬಿರ್ತಾನೆ. ಅವನು ತುಂಬಿರೋದಲ್ಲ, ಅವ್ನು ಆ್ಯಕ್ಚುಲಿ ಪೇಪರ್ ಮೇಲೆ ತುಂಬಿರ್ತಾನೆ, ಅದನ್ನ ಕ್ಯಾಮ್ರಾ ಮುಂದೆ ತುಂಬೋದಿದೆಯಲ್ಲ, ಅದು ಕಲಾವಿದನ ಜವಾಬ್ದಾರಿ.
ಹ್ಮ್ ಹ್ಮ್ ಈಗ ಕನ್ನಡದಲ್ಲಿ ತುಂಬಾ ಬದಲಾವಣೆಗಳಾಗ್ತಿದೆ, Kantara ಇರ್ಬೋದು, ಕೆ ಜಿ ಎಫ್ ಇರ್ಬೋದು. ಸೊ ನಮ್ಮ ಭಾಷೆ ಜನ ಮಾತ್ರ ಅಲ್ಲ, ಬೇರೆ ಭಾಷೆಯವ್ರು ತಿರುಗಿ ನೋಡೋ ತರ ನಾವು ಮಾಡಿದೀವಿ. ಈ ಬೆಳವಣಿಗೆಗಳನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ವೆರಿ ಪ್ರೌಡ್ ಸರ್, ಭಾಳ ಪ್ರೌಡ್ ಆಗುತ್ತೆ.
ಹ್ಮ್
ಯಾಕಂದರೆ ನಾನು ಮತ್ತೆ ನನಗೂ ಗೊತ್ತಿರಲಿಲ್ಲ ಅದು, ಕಿರಿಕ್ ಪಾರ್ಟಿ ಟೈಮಲ್ಲಿ ನಮ್ಮ ಶೆಟ್ರುಗಳನ್ನ ಮೀಟ್ ಮಾಡಿದೆ.
ಮೀಟ್ ಮಾಡಿದಾಗ ಅಲ್ಲಿ ರಿಷಬ್ ಶೆಟ್ಟಿ ಅವ್ರು ಬರ್ತಾರೆ. ಯಾಕೆ ನನಗೆ ಇವ್ರು ಚೆನ್ನಾಗಿ ಗೊತ್ತಿತ್ತು, ಯಾಕಂದ್ರೆ ನಾನೊಂದು ಸಿನಿಮಾ ನನಗೊಂದು ಬಂದಿತ್ತದು, ಓ ಏನದು ನಮ್ಮೇರಲ್ಲಿ ಒಂದಿನ ಅಂತ, ಅದು ನನಗೆ ಬಂತು. ನಂದಾದ್ಮೇಲೆ ಅದು ರಕ್ಷಿತ್ ಅವ್ರಿಗೆ ಹೋಯ್ತು. ಅಲ್ಲಿಂದ ಹಂಗೆ ಒಂದಷ್ಟು ಜನಕ್ಕೆಲ್ಲ ಹಿಂಗೆ ಟ್ರಾವೆಲ್ ಮಾಡ್ಕೊಂಡ್ ಬಂತದು. ಸೊ ಅಲ್ಲಿಂದ ನನಗೆ ರಕ್ಷಿತ್ ಚೆನ್ನಾಗಿ ಗೊತ್ತಿತ್ತು. ಸೊ ರಕ್ಷಿತ್ ಅವ್ರಿಗೆ ಆಲ್ the best, ಚೆನ್ನಾಗಿ ಬಂದಿದೆ ಸಾಂಗ್ಸ್ ಎಲ್ಲ ಚೆನ್ನಾಗಿದೆ ಅಂತೇಳಿ ಮಾತಾಡಿದಾಗ ಅಲ್ಲಿ ಪಕ್ಕದಲ್ಲಿ ರಿಷಬ್ ಇದ್ರು. ರಿಷಬ್ ಬಂತು, ನಾನು ಯಾರು ಗೊತ್ತಾಯ್ತಾ? ಗೊತ್ತಾಗಿಲ್ಲ, ನೀವೇ ಡೈರೆಕ್ಟರ್ ಅಂತ ಗೊತ್ತಾಯ್ತು, ಹೇಳಿ. ನಾನು ನೀವು ಒಂದು ಸಿನಿಮಾ ಮಾಡಿದ್ವಿ ಗೊತ್ತಾ, ಐಸ್ ಸ್ಪೈಸ್ ಅಂತ ಮೈಸೂರಲ್ಲಿ ಅಂತ. ಹಾ, ಅದು ಏನೋ ಕಾರಣ ಅಂತ ನಿಂತೋಯ್ತು, ಭಾಳ ಒಳ್ಳೆ ಸ್ಕ್ರಿಪ್ಟ್ ಅದು, ಮಾಡಬೇಕಿತ್ತು ಸರ್. ಅದ್ರಲ್ಲಿ ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟ್ರು ಭಾಳ ಚಾಲೆಂಜಿಂಗ್ ಆಗಿತ್ತು, ನಾನೇ ಮಾಡಿದ್ದೆ. ಅಂದ್ರೆ ಅಯ್ಯೋ ಸಾ ಬಾಸ್ ಹೆಂಗಿದ್ರೆ ಏನ್ ಕತೆ ಅಂತ ಹಂಗೆ ಮಾತಾಡ್ಕೊಂಡು. That is how he remembers. ನಾನು ಮರ್ತೋಗ್ಬಿಟ್ಟಿದ್ದೆ, ಅವ್ರು ನಂಗೆ ಜ್ಞಾಪಿಸಿದ್ರು, ಹಿಂಗೆ ಹಿಂಗೆ ಮಾಡಿದ್ವಿ ನಾವು ಮೈಸೂರಲ್ಲಿ ಒಂದು ಈ ಥರ ಒಂದು ಎರಡು ಮೂರು ದಿವಸ ನಾವು ಶೂಟ್ ಮಾಡಿದ್ವಿ. ಸೊ ಹಂಗೆ ಅಲ್ಲಿ ಆ ಸ್ಕ್ರ್ಯಾಚಿಂದ ಬಂದು ಇವತ್ತು ಈ ಮಟ್ಟಕ್ಕೆ ಬರೋದಿದೆಯಲ್ಲ, it is not a small thing. It is ಭಾಳ ಅವರು ಕಷ್ಟಪಟ್ಟು, ಆಮೇಲೆ ಆ ಒಂದು ಇರೋದೇ ನಮ್ಮ ಮನುಷ್ಯನ ತಲೆ ಇಷ್ಟು ಬ್ರೇನು, ಅದರಲ್ಲಿ ಆ ಹೊಸ್ತನ ಬಂದು ಅದ್ರ ಮೇಲೆ ಆ ಹೊಸ್ತನಕ್ಕೆ ಆ ದೈವ ಶಕ್ತಿ ತುಂಬಿ ಒಂದು ಸಿನಿಮಾ ಮಾಡೋದಿದೆಯಲ್ಲ, that is a great ವಿಷಯ. ನಾನು ಅದಕ್ಕೇನೆ ಯಾವಾಗಲೂ ಹೇಳೋದು, ಆ ಸಿನಿಮಾಗೆ ಇವರೆಲ್ಲ ಪಟ್ಟಿರೋ ಕಷ್ಟಕ್ಕೆ ಆ ದೈ ಆ ದೈವ ಅದಕ್ಕೆ ತಥಾಸ್ತು ಅಂದ್ಬಿಟ್ಟಿದ್ದಾನೆ. ಅದು ಬಿಟ್ಟು K G F is a next level cinema ಬಿಡಿ, ಕಲ್ಪನೆಗೆ ಮೀರಿದಂಥ ಸಿನಿಮಾ ಅದು. ನಾವು ಆ ಮಟ್ಟಕ್ಕೆ ನನ್ನ ಪ್ರಕಾರ ಪ್ರಶಾಂತ್ ನೀಲ್ ಅವ್ರು ಬಿಟ್ರೆ ಇನ್ಯಾರು ಅವ್ರ ಥರನೇ ಯೋಚನೆ ಮಾಡಿ ಇನ್ನೊಬ್ಬ ಬರಬೇಕು. ಅಂದರೆ ಎಲ್ಲವೂ ನಾವು ನಾವು ಯೋಚನೆ ಮಾಡೋದಕ್ಕಿಂತ ಒಂದು ಹತ್ತು ಇಪ್ಪತ್ತು ಪಟ್ಟು ಜಾಸ್ತಿ ಇರ್ತದೆ. ನೋಡಿ, ಮಾಮೂಲಿ ಕತೆನೇ ಅವ್ರು ಹೇಳಕ್ ಹೊರಟ್ರೆ, ಇವಾಗ ಅವ್ರು ಮಾಡಿದಂಥ ಉಗ್ರಂ ಉಗ್ರಂ ಕತೆ ನೀವು ನಾರ್ಮಲ್ ಆಗಿ ಹೇಳಿದ್ರೆ ಮಾಮೂಲಿ ಕತೆನೇ, ಅದೇನು ಅಂತ ಓ ಎಕ್ಸ್ಟ್ರಾಡಿನರಿ ಇದೇನೋ ಡಿಫ್ರೆಂಟ್ ಅಂತಲ್ಲ. But way of taking the cinema, ಒಂದೊಂದು ಕ್ಯಾರೆಕ್ಟರ್ನ ಅವ್ರು ಎಸ್ಟಾಬ್ಲಿಷ್ಮೆಂಟ್ ಮಾಡಿರೋದು, ಈ ಸೈಲೆಂಟಾಗಿರುವಂಥ ನಮ್ಮ ಮುರಳಿ ಕ್ಯಾರೆಕ್ಟರ್ ಹಂಗೇ ಆಮೇಲೆ ಅದು ಬೇರೆ ರೀತಿಯಲ್ಲೇ ಅದನ್ನು ಎಸ್ಟಾಬ್ಲಿಷ್ ಮಾಡಿರೋದು ಔಟ್ಸ್ಟ್ಯಾಂಡಿಂಗ್. ಇವತ್ತು ಕೂತ್ಕೊಂಡು ನೋಡ್ರೆ ಮೈ ಜುಮ್ಮನತ್ತೆ ಸಿನಿಮಾ. ಸೊ ಅದಕ್ಕೆ ನಾನು ಹೇಳೋದು, ಯಾವುದೇ ಕತೆನ ಎಲ್ಲ ನಿಮ್ಗೆ ಸರಿಗಮ ಪದ ನಿಸ ಅಷ್ಟೇ ಇರೋದು, ಅದೇ ಥರ ಕತೆಗಳಲ್ಲೂ ಇಷ್ಟೇ ಕತೆಗಳಿರೋದು. ಹೇಳೋಂಥ ವಿಧಿ ನೀವು ಬದಲಾಯಿಸ್ಕೊಂಡಾಗ ಅದು ಹೊಸ್ತನ ಕಾಣುತ್ತೆ.
ಸರ್, ಈಗ ನೀವು ಸುದೀಪ್ ಅವ್ರನ್ನ ಕ್ಯಾಪ್ಟನ್ ಅಂತ ಕರಿತೀರಾ, ಬಿಗ್ ಬಾಸ್ ಕೂಡ ಹೋಗಿ ಬಂದ್ರಿ, ಆ, ನಿಮ್ಮ ಒಂದು ಸಿನಿಮಾದಲ್ಲಿ ಸುದೀಪ್ ಕೂಡ ಬಂದು ಆಕ್ಟ್ ಮಾಡಿ ಹೋಗ್ತಾರೆ.
ನಾವು ಚಿಕ್ಕವರಿದ್ದಾಗ ನಮ್ದು ಒಂದು ಡಿಜಿಟಲ್ ರೆಕಾರ್ಡಿಂಗ್ ಸ್ಟುಡಿಯೋ ಇತ್ತು ಬಸವೇಶ್ವರ ನಗರದಲ್ಲಿ.
ಹಾ
ಅಲ್ಲಿ ನಮ್ಮ ಕ್ಯಾಪ್ಟನ್ನು ಆವಾಗ ಬರೋರು. ಅವ್ರಿಗೆ ಹಾಡೋದು, ಹಾಡಾದ್ಮೇಲೆ ಅದನ್ನ ರೆಕಾರ್ಡ್ ಮಾಡ್ಕೊಂಡು ಹೋಗೋದು ಭಾಳ ಸುದೀಪ್.
ಕ್ಯಾಪ್ಟನ್ ಅಂದ್ರೆ ಸುದೀಪ್. ಓಕೆ
ಸೊ ನಮ್ಮ ಸುದೀಪ್ ಬರೋರು ಆವಾಗ ನಾವೆಲ್ಲ ಭಾಳ ಚಿಕ್ಕವರು, hi hi hello how are you ಅಂತ ಮಾತಾಡ್ಸ್ಕೊಂಡಿದ್ದಿದ್ದು.
ಹಾ okay ಹಾ ಹಾ
ಆವಾಗ ನಾನು ಇನ್ನೂ ಸಿನಿಮಾ ಇಂಡಸ್ಟ್ರಿಗೆ ಬಂದೇ ಇಲ್ಲ. I'm talking about ninety seven ninety eight.
ಹಾ
So ಅಲ್ಲಿಂದ ಪರಿಚಯ.
ಹ್ಮ್
ಹಂಗೆ ಪರಿಚಯ ಆದ್ಮೇಲೆ ನಾನು ಇಂಡಸ್ಟ್ರಿಗೆ ಬಂದು, ಇಂಡಸ್ಟ್ರಿಗೆ ಬಂದಮೇಲೆ ಗುನ್ನ ಸಿನಿಮಾದಲ್ಲಿ ಒಂದು ಈ ಥರ ಒಂದು ಗೆಸ್ಟ್ ಅಪಿರಿಯನ್ಸ್ ಇದೆ ಅಂತ ಗೊತ್ತಾಯ್ತು. ಸೊ ಗುನ್ನಾಗಿಂತ ಮುಂಚೆ ಏನಾಯಿತು, ನಮ್ಮ ಭಟ್ರು ಇದನ್ನ ರೆಡಿ ಮಾಡ್ಕೊಂಡಿದ್ರು ಕತೆ ರಂಗ ಎಸ್ ಎಲ್ ಸಿ. ಅದನ್ನ ಹೇಳಕ್ ಹೊರಡ್ಬೇಕಾದ್ರೆ ನಾನು ಅವ್ರ ಜೊತೆಗೆ ಹೋಗಿದ್ದೆ. ಹೋಗಿ ಮಾತಾಡಿದಾಗ ಮತ್ತೆ ಅದೆಲ್ಲ ನಾವೆಲ್ಲ ಹಳೆ ವಿಷಯನೆಲ್ಲ ಇದನ್ನ ಹಾಕೊಂಡು ಅವರು ಮಣಿ ನೋಡಿದ್ದೆ, ತುಂಬಾ ಚೆನ್ನಾಗಿದೆ ಕಣೋ, ಚೆನ್ನಾಗಿ ಮಾಡಿದೆ ಅಂತೆಲ್ಲ ಹೇಳಿ ಮಾತಾಡ್ಕೊಂಡು, ಇದು ಇವಾಗ ಇದನ್ನ ನೋಡಿ ಭಾಳ ಚೆನ್ನಾಗಿ ಮಾಡಿದ್ದಾರೆ ಭಟ್ರು, ಅವ್ರ ಜೊತೆ ಕೆಲಸ ಮಾಡೋದು ಆ ಫೀಲಿಂಗೇ ಬೇರೆ, ಹಂಗೆ ಹಿಂಗೆ ಅಂತೆಲ್ಲ ನಾನು ಒಂದಷ್ಟು ನಮ್ಮ ಟೀಮ್ ಅಲ್ವಾ ಬಿಟ್ಕೊಡಂಗಿಲ್ಲ ಎಲ್ಲ ಹೇಳಿದ್ದೆ. ಅದೆಲ್ಲ ಓಕೆ ಆಯ್ತು. ಓಕೆ ಆದ್ಮೇಲೆ ಗುನ್ನ ಬಂತು. ಗುನ್ನಾದಲ್ಲಿ ಈ ಥರ ಒಂದು ಗೆಸ್ಟ್ ಅಪಿಯರೆನ್ಸ್ ಇದೆ ಅಂದಾಗ ನೀವೇ ಮಾತಾಡ್ಬಿಟ್ರೆ ಪರಿಚಯ ಅಲ್ವಾ ಅಂತ ನಮ್ಮ ಡೈರೆಕ್ಟರ್ ಹೇಳೋದು. ಸೊ ಹೋಗಿ ಈ ಥರ ಹೇಳಿದ್ಮೇಲೆ ನನ್ನ ಮೇಲೆ ಏನೋ ಒಂದು ಪ್ರೀತಿಗೋಸ್ಕರ ವ್ಯಕ್ತಿ ಆಯಿತು ಮಾಡ್ತೀನಿ ಹಿಂಗಿದೆ, ಬಟ್ ನನ್ನ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಹಿಂಗಿದೆ. ಆಲ್ರೆಡಿ ನಾನು ಸಾರಾ ಗೋವಿಂದ ಅವ್ರ ಜೊತೆಗೆ ಒಂದು ಸಿನಿಮಾ ಮಾಡಿದ್ದೀನಿ ಚಂದು, ಸೊ ನನ್ನ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಪ್ರಕಾರ ನಡಿಬೇಕು ಅಂತ ಆಯಿತು ಅಂತ ಅದಕ್ಕೆಲ್ಲ ಒಪ್ಕೊಂಡ್ರು. ಅದ್ರ ಪ್ರಕಾರ ನಡೀತು. ಅನ್ಕೊಂಡಿದ್ದು ಫಸ್ಟ್ ಏನಂದ್ರೆ ಬರ್ತಾರೆ, ಒಂದು ಡೈಲಾಗು, ಡೈಲಾಗ್ ಆದಮೇಲೆ ಒಂದು ಸಾಂಗು, ಸಾಂಗ್ ಆದ್ಮೇಲೆ ಓಡ್ತಾರೆ ಅಂತ. ಬಟ್ ಆಮೇಲೆ ಅದಕ್ಕೆ ಐಡಿಯಾ ಒಂದಷ್ಟು ಡೈರೆಕ್ಟರ್ ಜೊತೆ ಕೂತ್ ಮಾತಾಡಿ ಇವ್ರು ಅದನ್ನ ಹೇಳಿದ್ರು. ಫೈ ಇದು ಸಾಂಗ್ ಮುಗಿತಾ ಇದ್ದಂಗೆ ಒಂದು ಫೈಟ್ ಸ್ಟಾರ್ಟ್ ಆಗುತ್ತೆ. ಆ ಫೈಟಲ್ಲಿ ಪ್ರೀತಿಗೋಸ್ಕರ ಯಾವತ್ತು ಈ ಕಿಚ್ಚ ನಿನ್ ಜೊತೆಗೆ ಇರ್ತಾನೆ ಅಂತ ಹೇಳೋದೇ ಅದೊಂದು ಹೈಲೈಟ್ ಅದ್ರಲ್ಲಿ.
ಹೌದು ಹೌದು.
ಇವತ್ತರ ನಾಳೆ ನಿನಗೆ ಏನೇ ಅದು ಈ ಕಿಚ್ಚ ನಿನ್ ಜೊತೆಗೆ ಇರ್ತಾನೆ ಅಂತೇಳಿ ಹೊರಡ್ತಾನೆ. ಸೊ ಅದೊಂದು ನೀಟಾಗಿ ಒಂದು ಫ್ರೇಮ್ ಆಯ್ತು ಸಿನಿಮಾದಲ್ಲಿ, ಪ್ಲಸ್ ಆಯ್ತು.
ಹಾ ಹಾ ಅಲ್ಲಿ ಸುದೀಪ್ ಅವ್ರು ಬರ್ತಿದ್ದಾರೆ, ಅಲ್ಲಿ ಸುದೀಪ್ ಅಪಿಯರೆನ್ಸ್ ಇದೆ ಅನ್ನೋದೇ ಒಂದು ದೊಡ್ಡ ಹೈಲೈಟ್ ಆಗಿತ್ತು.
ಹೌದು,
ಆ, ಈಗ ಈವನ್ ಪೋಸ್ಟರ್ ಕೂಡ ಅವ್ರದ್ದು ಮೆನ್ಷನ್.
ಪೋಸ್ಟರು ಹಾಕಿದ್ರು, ಆಮೇಲೆ ಕಟ್ಔಟ್ ಕೂಡ ನಮ್ಮಿಬ್ಬರದು ಇತ್ತು ಕಟ್ಔಟ್.
ಹೌದು ಹೌದು ಹೌದು. ಸುದೀಪ್ ಅವ್ರು ನಿಮ್ಮ ಲೈಫಲ್ಲಿ ಇದಾರಾ? ಈಗಲೂ ಇದಾರಾ?
ಸರ್, ಒಳ್ಳೆ ಯೋಚನೆ ಮಾಡೋರಿಗೆ ಅವರು ಜೊತೆಗೆ ಇರಲೇಬೇಕು ಯಾವಾಗಲೂ ಅಂತ ಏನಿಲ್ಲ.
ಹಾ
ಅವ್ರೆಲ್ಲೇ ಇದ್ರೂ ನಾವು ಅದೇ ಪ್ರೀತಿ ಇರ್ತದೆ. ನಾವೇನು ರೆಗ್ಯುಲರ್ ಆಗಿ ಸಿಗಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲೇ ಇದ್ರು ಕೂಡ ಇವಾಗ ಮೊನ್ನೆ ಅವ್ರ ಬರ್ಡೇ ಇತ್ತು, ಫೋನ್ ಮಾಡಿದೆ, ಅವ್ರ ಫೋನ್ ಸ್ವಿಚ್ ಆಫ್ ಇತ್ತು, ಬಟ್ ಮೆಸೇಜ್ ಹಾಕಿ ಕಳಿಸ್ದೆ.
ಹಾ ಹಾ
ನಾನು ಹೋಗ್ಲಿಕ್ಕಾಗಿಲ್ಲ, ಯಾಕಂದ್ರೆ ನಾನು ಇದರಲ್ಲಿದ್ದೆ, ಎಲ್ಲಿ ಬೆಟ್ಟದಲ್ಲಿದ್ದೆ.
ಬೆಟ್ಟ. ಹಾ ಹಾ
ಸೊ ಹಾಗಾಗಿ ಹೋಗ್ಲಿಕ್ಕಾಗಲಿಲ್ಲ. ಬಟ್ ಅವ್ರಿಗೆ ಮೆಸೇಜ್ ಕಳಿಸ್ದೆ, ಮೆಸೇಜ್ಗೆ ಇದು ಮಾಡಿದ್ರು. ಸೊ ಹಾಗಾಗಿ ನಾವೆಲ್ಲೇ ಇದನ್ನು ಆ ಪ್ರೀತಿ ಇದ್ದೇ ಇರ್ತದೆ, ಯಾವಾಗ ಸಿಕ್ಕರು ಅದೇ ಥರನೇ ಇರ್ತೀವಿ ನಾವು.
ಹೇಗೆ ಸರ್ ಅವರು ಅಂದ್ರೆ ಈಗ ಅಷ್ಟು ಬ್ಯುಸಿ ಇರ್ತಾರೆ, ಅದ್ರ ಮಧ್ಯೆ ಅವ್ರ ಸುತ್ತಮುತ್ತ ಇರೋರ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ ಅನ್ನೋದನ್ನ ನಾನು ಕೇಳ್ಪಟ್ಟಿದ್ದೆ. ಜೊತೆಗೆ ಅವ್ರು ಏನೇ ಮಾಡಿದ್ರು ಕರೆಕ್ಟ್ ಆಗಿರುತ್ತೆ.
ಈ ನಮ್ಮ ಕನ್ನಡ ಇಂಡಸ್ಟ್ರಿಗೆ ನಾನು ಆ ಒಂದು ವಿಷಯದಲ್ಲಿ ನಾನು ಒಪ್ಕೋತೀನಿ ಸರ್.
ಅಂದ್ರೆ
ಅಂದರೆ is very systematic, very professional. ಆಮೇಲೆ ಅವ್ರಿಗೇನು ಬೇಕೋ ಅವ್ರಿಗೆ ಗೊತ್ತಿದೆ, ಆಮೇಲೆ ಅವ್ರು ಏನು ಮಾಡ್ಬೇಕು ಅಷ್ಟೇ ಮಾಡೋದು, ಅದಕ್ಕಿಂತ ಹೆಚ್ಚೇನು ಮಾಡೋಕ್ಕೋಗಲ್ಲ. ಸುಮ್ಮ ಸುಮ್ಮನೆ ನೀನು ನನ್ನ ಕ್ಲೋಸ್ ನೀನು ನನ್ನ ಕ್ಲೋಸ್ ಫ್ರೆಂಡ್ ಅಂದ್ಬಿಟ್ಟು ನಿನಗೆ ಸುಳ್ಳು ಆಶ್ವಾಸನೆಗಳು ಕೊಡೋದು, ಆಮೇಲೆ ನನ್ನ ಕ್ಲೋಸ್ ಫ್ರೆಂಡ್ ಅಂದ್ಬಿಟ್ಟು ಯಾವಾಗಲೂ ನಮ್ಮ ಜೊತೆಗೆ ಇರಬೇಕು ಅನ್ನೋದು, ಅದೆಲ್ಲ ಏನೂ ಇಲ್ಲ. ನೀನು ಎಲ್ಲಿದ್ದೀರ ಚೆನ್ನಾಗಿರೋ ನೀನು. ಇನ್ಫ್ಯಾಕ್ಟ್ ನನಗೆ ಬಹಳ ಹಿಂದೆನೇ ಅವ್ರು ಹೇಳಿದ್ರು, ನೀನು ಬರೀ ಹೀರೋ ಆಗಿ ನೀನು ಬಂದಿದ್ದೆ, ಬರೀ ಹೀರೋದೇ ತಲೆಯಲ್ಲಿ ಇಟ್ಕೊಂಡು ನೀನು ಯೋಚನೆ ಮಾಡಬೇಡ, ನಿನಗೆ ಯಾವ್ದಾರ ಒಳ್ಳೆ ಕ್ಯಾರೆಕ್ಟರ್ ಬಂದರೆ ನೀನು ಮಾಡು ಅಂತ ಒಂದು ಐಡಿಯಾ ಭಾಳ ಹಿಂದೆ, I'm talking about almost ಒಂದು ಎಂಟತ್ತು ವರ್ಷದ ಹಿಂದೆನೇ ಹೇಳಿದ್ರು ನನಗೆ, ಯಾವ್ದಾರು ಒಳ್ಳೆ ಸ್ಕ್ರಿಪ್ಟ್ ಬಂದರೆ ಮಾಡು, ಸುಮ್ಮನೆ ಯಾಕಿರ್ತೀಯ ಅಂತ. So he's a well wisher, ಅವ್ರು ಎಲ್ಲೇ he's a well wisher. So ಹಂಗೆ ಅವ್ರದ್ದು ಯಾವುದೇ ಸಿನಿಮಾ ಆಗಲಿ ಇನ್ನೊಂದೇನಾರು ಆಗಲಿ ನಾವು ಅದೇ ರೀತಿಯಲ್ಲಿ ಸ್ಪಂದಿಸ್ತಾ ಇರ್ತೀವಿ ಅವ್ರ ಜೊತೆ.
ಓಕೆ, ಈ ಬಿಗ್ ಬಾಸಿಗೆ ಹೋಗಿರೋದು ಸುದೀಪ್ ಅವರ ಇನ್ಫ್ಲೂಯೆನ್ಸಾ ಹೇಗೆ ಅದು?
ಇಲ್ಲ, ಅದು ನನ್ನನ್ನು ಆವಾಗ ಸುವರ್ಣ ಮಾಡಿದ್ದದು.
ಹ್ಮ್ ಓಕೆ.
ನನ್ನನ್ನು ತುಂಬ ಸರಿ ಅವರು ಟ್ರೈ ಮಾಡಿದ್ರು ರೀಚ್ ಆಗೋಕ್ಕೆ. ನಾನು ಒಂದು ಆವಾಗ ಗೊತ್ತಿಲ್ದಿರೋ ನಂಬರೆಲ್ಲ ಫೋನ್ ಎತ್ತಲ್ಲ, ಈ ಥರ ಎಲ್ಲ ಇದ್ದೆ ನಾನು. ಆಮೇಲೆ ಕ್ಯಾಪ್ಟನ್ ಫೋನ್ ಮಾಡ್ಬಿಟ್ಟು ನನಗೆ ಹಿಂಗೆ ತ್ಯಾಗು ಅಂತ ಫೋನ್ ಮಾಡ್ತಾನೆ, ಫೋನ್ ಎತ್ತು, ಇಂತಿಂಥ ನಂಬರಿಂದ ಬರುತ್ತೆ ಅಂತ. ಹೌದಾ, ಓಕೆ ಓಕೆ, ಅವ್ನು ಗೊತ್ತಿರಲಿಲ್ವಲ್ಲ ಅದಕ್ಕೆ ನಾನು ಯಾರ್ದು ಎತ್ತಾ ಇರಲಿಲ್ಲ, ಇಂತಿಂಥ ನಂಬರಿಂದ ಬರುತ್ತೆ. ಅದು ಹಿಂಗೆ ಬಿಗ್ ಬಾಸ್ ಅಂತಿದೆ ಸರ್.
ಹ್ಮ್
ಬಿಗ್ ಬಾಸ್ ಸ್ಪೆಲ್ಲಿಂಗ್ ಗೊತ್ತು ಸರ್, ಬಿಗ್ ಬಾಸ್ ಅಂದರೆ ಏನು ಅಂದೆ, ಯಾಕಂದ್ರೆ ನನಗೆ ಗೊತ್ತೇ ಇಲ್ಲ.
ಓಕೆ, ಫಸ್ಟ್ ಸೀಸನ್ ನೋಡಿರ್ಲಿಲ್ವಾ?
ನಾ ಫಸ್ಟ್ ಸೀಸನು ನೋಡಿರಲಿಲ್ಲ, ರಾಘು ಹೋದಾಗ ನೋಡಿರಲಿಲ್ಲ.
ಓಕೆ. ಹಾ,
ಕೆಲವು ಒಂದೋ ಎರಡೋ ಎಪಿಸೋಡ್ ನೋಡಿದ್ದೆ, ಬಟ್ ನನಗೆ ಅದು ಅಂತ ಏನು ಇಂಪ್ಯಾಕ್ಟ್ ಆಗಿಲ್ಲ. ಆಮೇಲೆ ನನ್ನ ನನ್ನ ವೇ ಆಫ್ ಲಿವಿಂಗಿಗೆ Bigg Boss is not my platform
ಯಾಕೆ?
sir. ನನಗೆ ಗಾಸಿಪ್ಸ್ ಬರಲ್ಲ, ನಾಟಕ ಮಾಡೋಕ್ಕೆ ಬರಲ್ಲ, ನಮ್ದೇನೇ ಇದ್ರು ಏಕ್ ಮಾಡ್ದು ಹೊತ್ತು ಕೂಡ.
ಓಕೆ,
ನಾನೇನೋ ನಿಮ್ಗೆ ಅಲ್ಲಿ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂತ ಹೇಳಬೇಕು, ಹೇಳಿದ್ರೆ ನೀವು ಅದು ಸರಿಪಡಿಸ್ಕೊಳ್ಳೋಕೆ ಸಾಧ್ಯ. ನನ್ನಲ್ಲೂ ಏನೋ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಹೇಳಬೇಕು ನೀವು, ಅಲ್ವಾ? ಅದು ಬಿಟ್ಟು ನಿಮಗೆಲ್ಲ ಹಂಗೆಲ್ಲ ಸುತ್ತಾಡಿಸಿ ಪತ್ತಾಡಿಸಿ ಆಮೇಲೆ ಕೊನೆಯಲ್ಲಿ ನಿಮ್ಮಲ್ಲಿ ಪ್ರೀತಿ ತೋರಿಸಿ ಎಲ್ಲ ಮಾಡಿ ಆಮೇಲೆ ನೀನು ಇಷ್ಟ ಇಲ್ಲ ಅಂತ ಹೇಳಿದ್ರೆ that is very ನಾಟಕೀಯ ಅನ್ಸುತ್ತೆ ನನಗೆ. ಅದ್ರ ಬದಲು ನೀವೇನಿದ್ದೀರ ಅದು ನನಗೆ ನೋಡಿ, ಬಿಗ್ ಬಾಸಲ್ಲಿ ನೋಡಿದ್ರೆ ನಾನೇ ತುಂಬ ಸೈಲೆಂಟ್ ಆಗಿದ್ದಿದ್ದು.
ಏನ್ ಸ್ಕ್ರಿಪ್ಟ್ ಇರ್ತಿತ್ತ ಅಲ್ಲಿ? ಹೇಗೆ?
ಏನು ಸ್ಕ್ರಿಪ್ಟ್ ಇಲ್ಲ sir, it's all everything is whatever you see is ಹಂಗೆ ಇರುತ್ತೆ ಒಳಗೆ. ಬಟ್ ನಿಮಗೆ ಅಲ್ಲಿ ತರಲೆ ಮಾಡೋರು, ಗಾಸಿಪ್ಸ್ ಮಾತಾಡೋರು, ಇಂಥವ್ರನ್ನ ಜಾಸ್ತಿ ತೋರಿಸ್ತಾರೆ. ಯಾಕಂದರೆ ಅದೇ ಬೇಕಾಗಿರೋದು ಇವತ್ತಿನ ಜನಕ್ಕೆ ಅಲ್ವಾ. ಇವಾಗ ಸಂದೀಪ್ ಅವ್ರು ತುಂಬ ಒಳ್ಳೆಯವರು, ಮಯೂರ್ ತುಂಬ ಒಳ್ಳೆಯವನು. ಬೆಳಗ್ಗೆ ಆರು ಗಂಟೆಗೆ ಎದ್ದು ಅವನು ಏನೇನು ಬೇಕೆಲ್ಲ ಕೆಲ್ಸಗಳು ಮಾಡಿ, ಯೋಗ ಮಾಡಿ, ಎದ್ದು ಮಾಡಿ, ಯಾರು ಸರ್ ನೋಡ್ತಾರೆ? ಇದೇ ಬೆಳಗ್ಗೆ ಸಂದೀಪ್ ಅವರು ಮಯೂರ್ ಎದಾಳ್ತಾರೆ, ಎದ್ದಿದ ತಕ್ಷಣ ಎರಡು ಪೆಗ್ಗ ಹಾಕ್ತಾನೆ,
ಹೊಡೆದಾಡ್ಕೊಂತಾರೆ, ಜಗಳ ಆಡ್ತಾರೆ, ಕಚ್ಚುದಾಡ್.
ಆಮೇಲೆ ಹೋಗ್ತಾರೆ, ಹೊಡಿತಾರೆ, ಕಚ್ತಾರೆ, ಒಬ್ರಿಗೊಬ್ರು ರಕ್ತ ಬರಂಗ್ ಹೊಡೆದಾಡ್ತಾರೆ. ಅಂದ್ರೆ ಆಯ್ ಏನೋ ವಿಶೇಷವಾಗಿದೆ ಅಂತ ಜನ ಕೂತ್ಕೊಂಡು ನೋಡ್ತಾರೆ.
ಹಾ, ಹೌದು.
ಜನಕ್ಕೆ ಏನು ಬೇಕು ಅದು ಬಿಗ್ ಬಾಸ್ ಕೊಡ್ತಾ ಇದೆ ಅಷ್ಟೇ. ಬಟ್ ಆ ಒಂದು ಪ್ಲಾಟ್ಫಾರ್ಮ್ಗೆ ನನ್ನಂಥವನಲ್ಲ ಅಂತ ನನ್ನ ಫೀಲಿಂಗ್.
ಸೆವೆನ್ ವೀಕ್ಸ್ ಇದ್ರಲ್ಲ ಸರ್ ನೀವು ಆದ್ರೂ.
ಅಯ್ಯೋ ಸಾರ್, ಅವಲೇ ಬಿಡಿ, ಅದು ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ನಮ್ಮ ಹತ್ರ ಎಲ್ಲ ಸೈನ್ ಮಾಡಿಸ್ಕೊಂಡ್ಬಿಟ್ಟಿರ್ತಾರೆ, ಅದಕ್ಕೆ ಅದ್ರ ಬಗ್ಗೆ ಏನು ಹೇಳಂಗಿಲ್ಲ. ಬಟ್ ನನಗೆ ಭಾಳ ನನಗೆ ಉಸು ಕಟ್ಕೊಂಬಿಡ್ತು ಸರ್ ಒಳಗೆ. ಯಾರು ಬಿಟ್ಟರೆ ಸರ್ ಸರ್ ಯಾರು ಆನಂದವಾಗಿ ಖುಷಿಗೆ ಹತ್ತಿದನ್ನು ನೋಡಿರ್ತೀರಾ, ದುಃಖದಲ್ಲಿ ಹತ್ತಿರ್ತಾರೆ. ನನಗೆ ಅಲ್ಲಿಂದ ಬಿಟ್ರು ಅಂತ ಹತ್ತಿದ್ದೀನಿ ಸರ್ ನಾನು. ಅಯ್ಯಪ್ಪ ಬಿಟ್ಬಿಟ್ರಲ್ಲ ಸರ್, ನನಗಲ್ಲ ಇದು, ನನಗಲ್ಲ ಅಂತಾನೆ ಬಂದಿದ್ದೀನಿ ಆಚೆ. ಸೊ ಹಂಗೆ ನಾನು ಅನ್ಕೊಂಡಿದ್ದು ಒಂದು ಮೂರು ವಾರಕ್ಕೆ ಆಚೆ ಬರ್ತೀನಿ ಅಂದ್ಬಿಟ್ಟು ಖುಷಿ ಖುಷಿಯಾಗಿ ಹೋಗಿದ್ದು, ಏಳು ವಾರ ಇಡ್ತೀನಿ ಅಂತ.
ಬಟ್ ನಿಮ್ ಶೂಟಿಂಗ್ ಬೆಂಗಳೂರಲ್ಲಿ ಇರ್ಲಿಲ್ಲ, ಲೋನಾವಾಲದಲ್ಲಿತ್ತು.
ನಮ್ದು ಲೋನಾವಾಲ, ನಮ್ದೇ ಲಾಸ್ಟ್
ಹಾ ಹಾ ಹಾ. ಅಲ್ಲಿ ಹೆಂಗಿತ್ತು?
ಸರ್. ಬಚ್ಚಲ್ ಮನೆ ಸರ್ ಅದು. ಅಕ್ಕ ಗಾಳಿಪಟ ಸಿನಿಮಾದಲ್ಲಿ ರಂಗಣ್ಣ ರಘು ಅವರು ಒಂದು ಪಂಚೆ ಉಟ್ಕೊಂಡ್ ಬಂದು ಇದ್ಯಾವುದೋ ಇದು ಬಚ್ಚಲ ಮನೆ ಇದ್ದಂಗೆ ಅದೇ ಅಂತಾರಲ್ಲ, ಅದೇ concept sir.
ಆ ಪಂಚೆ ಉಟ್ಕೊಂಡು
Twenty four seven ನಿಮ್ಗೆ ಬರ್ತಾನೇ ಇರ್ತದೆ ಮಳೆ.
ಮಳೆ.
ನಿಂತ್ರೆ ಒಂದು ಅರ್ಧ ಗಂಟೆ ನಿಲ್ಲಬಹುದು. ಅದಕ್ಕೆ ಅಲ್ಲಿ ನಿಮಗೆ ಶೀಟ್ ಹಾಕಿ, ಶೀಟ್ ಮೇಲೆ ಮೂರು ಲೇಯರ್ ಹಾಕಿ ಬಿಟ್ಟಿರ್ತಾರೆ, ಮಳೆ ಶಬ್ದ ಕೇಳಬಾರ್ದು.
ಓಕೆ.
ಬರ್ತಾನೇ ಇರುತ್ತೆ ಮಳೆ ನಿಮಗೆ ಆ ಥರ. ಅಯ್ಯೋ, ಆಮೇಲೆ ಭಾಳ ಚಳಿ, ಭಾಳ. It's basically hill station area ಅಲ್ವಾ. ಆಮೇಲೆ ನಿಮಗೆ ಅಲ್ಲಿ ಇದ್ದಿದ್ದಂಥ ಬಿಗ್ ಬಾಸ್ ಮನೆ ನಾನು ಕೇಳ್ಪಟ್ಟಿದ್ದು, ಅಲ್ಲಿ ಮುಂಚೆ ಏನೋ ಒಂದು ಗ್ಲಾ ಏನೋ ಫ್ಯಾಕ್ಟ್ರಿ ಇತ್ತಂತ, ಆ ಫ್ಯಾಕ್ಟ್ರಿ ಸುಟ್ಟೋಗಿ ಕ್ಲೋಸ್ ಆಗೋಗಿದ್ದು ಜಾಗದಲ್ಲಿ ಇವ್ರು ಮಾಡಿದ್ದಾರೆ ಅಂತ. ಸುಮಾರು ಜನ ಅಲ್ಲಿ ನೆಗೆಟಿವ್ ಎನರ್ಜಿ ಇದೆ, ಅದು ಇದು ಇದೆ, ಸುಮಾರು ಮಾತುಗಳು. ಹೌದಾ ಹಂಗ, ನನಗೆ ಬೇರೆ ನೆಗೆಟಿವ್ ಅದು ಇದು ಅಂದ್ರೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ, ಹೌದಾ ಹಂಗೆ ಹಿಂಗೆ ಅಂತ. ಬಟ್ ಏನಾಗುತ್ತೆ ನಿಮಗೆ ಬಿಗ್ ಬಾಸ್ ಸೀಸನ್ ಮುಗಿದ್ಮೇಲೆ ಯಾರಿಗೂ ಒಳಗೆ ಹೋಗೋಕೆ ಬಿಡಲ್ಲ, ನೆಕ್ಸ್ಟ್ ಸೀಸನ್ಗೆಲ್ಲ ರೆಡಿ ಮಾಡ್ತಿರ್ತಾರೆ. ಬಟ್ ಬಟ್ ಅದೇನು ಅವ್ರದ್ದು ಟೀಮ್ ಇದೆ, very professional team. It's basically New Zealand team ಏನೋ ಅದು, ಎಂಡಮಾಲ್. ಸೊ ಅವ್ರದ್ದೊಂದು ಟೀಮ್ ಕಟ್ಕೊಂಬರ್ತಾರೆ, ಅವ್ರಿಗೇನು ಅವ್ರಿಗೇನು ಬೇಕು, ಆ ಪ್ಲೇ ಹೆಂಗ್ ಬೇಕು. ಇವಾಗ ನೀವು ಬಿಗ್ ಬಾಸ್ ಅಲ್ಲಿ ಇದ್ದೀರಾ ಅಂದ್ರೆ ನೀವು ಯಾವ್ದಾರ ಒಂದು ಹುಡುಗಿ ಹತ್ರ ಜಾಸ್ತಿ ಮಾತಾಡ್ತಿದ್ದೀರಾ ಅಂದ್ರೆ ಅವ್ರು ಹಂಗೆ ಸಂಬಂಧ ಬೆಳೆಸ್ತಾರೆ. ಸೊ ಆ ಥರದ್ದೆಲ್ಲ ಅವ್ರು ಚೆನ್ನಾಗಿ ಪ್ಲೇ ಮಾಡ್ತಾರೆ.